Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? Welcome back to my YouTube channel. ಈಗಂತೂ ಸೀಸನ್ ವೈಸಲ್ಲಿ ಸಿಗೋವಂಥ ಸಾಂಬಾರು ಆಗ್ಬೋದು, ತಿಂಡಿ ಆಗ್ಬೋದು, ಮಾಡಿದ್ರೆ ಒಂದು ಕೈ ರುಚಿ ಜಾಸ್ತಿ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಈ ಸೀಸನಲ್ಲಿ ಮಾಡುವಂಥ ಸಾಂಬಾರು ಅಂತ ಹೇಳಿದ್ರೆ ಇದ್ಕಿದ ಬೇಳೆ ಸಾಂಬಾರು. ತುಂಬ ಅಂದರೆ ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಸಾಂಬಾರಿದು. ಅನ್ನ, ಮುದ್ದೆ, ಚಪಾತಿ, ದೋಸೆ, ಇಡ್ಲಿಗಂತೂ ಸೂಪರಾಗಿರುತ್ತೆ. ನೀವು ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಮಾಡ್ಕೊಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಅದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಈ ಥರ ಹಿಂಗೆ ಸಿಪ್ಪೆ ಸುಲಿದಿಲ್ಲ, ಬಿಡಿಸ್ಕೊಂಡು ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋದ್ರಿಂದ ಫೈನ್ ಚಾಪ್ ಮಾಡಬೇಕಂತ ಏನೂ ಇಲ್ಲ. ಇದ್ರ ಜೊತೆನೇ ಎರಡು ಹುಳಿ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ನೀವು ಮಾಡುವಂಥ ಕ್ವಾಂಟಿಟಿ ಎಷ್ಟು, ಅದ್ರ ಮೇಲೆ ನೀವು ಇಲ್ಲಿ ಮಸಾಲೆನ ಜೋಡಿಸ್ಕೊಳ್ಬೋದು. ಇವಾಗ ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಸುಮಾರು ಒಂದು ನಾಲ್ಕು ಜನ ಟೂ ಟೈಮ್ಸು ಸಫಿಷಿಯೆಂಟಾಗಿ ತಿನ್ಬೋದು ಅಷ್ಟು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಇದ್ಕಿದ ಅವರೆಕಾಳನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಿಂಗೆ ಒಂದು ಮುಕ್ಕಾಲು ಭಾಗ ಫ್ರೈ ಆದರೆ ಸಾಕು ಸ್ನೇಹಿತರೆ, ಪೂರ್ತಿಯಾಗಿ ಫ್ರೈ ಆಗೋದೇನು ಬೇಡ. ನೋಡಿ ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ, ಒಂದು ಮುಕ್ಕಾಲು ಭಾಗ ಆಗಿದೆ. ಇಷ್ಟಾದರೆ ಸಾಕು. ಜಸ್ಟ್ ನೋಡಿ ಹಿಂಗೆ ಟೊಮ್ಯಾಟೊ ಸಾಫ್ಟ್ ಆದರೆ ಸಾಕಾಗತ್ತೆ. ಈಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಇದ್ರ ಜೊತೆ ನಾನು ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ನಾವು ಹುಳಿ ಟೊಮೆಟೊ ತೊಗೊಂಡಿದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕು. ಒಂದೂವರೆ ಸ್ಪೂನಷ್ಟು ಹುರಿಗಡಲೆ. ನಾನು ಹುಳಿ ಪುಡಿ ಮಾಡಬೇಕಾದ್ರೆ ಕಡಲೆ ಹಾಕಿರೋದಿಲ್ಲ, ಸೊ ಅದಕ್ಕೆ ಇವಾಗ ಹಾಕ್ತಾ ಇರೋದು. ಒಂದು ಮೂರು ಸ್ಪೂನಷ್ಟು ಹುಳಿ ಪುಡಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಧನಿಯಾ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿಸ್ಕೊಂಡಿರ್ತೀವಲ್ವ, ಸೊ ಆ ಪುಡಿಯನ್ನು ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಹಸಿ ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಒಂದು ಪುಡಿ ಆಪ್ಷನಲ್ ಇದು. ಗರಂ ಮಸಾಲ ಅರ್ಧ ಸ್ಪೂನ್ ಹಾಕಿದ್ದೀನಿ. ಕೆಲವೊಬ್ಬರು ಗರಂ ಮಸಾಲ ತಿನ್ನೋದಿಲ್ಲ ಅಂತ ಅನ್ನೋರು ಅದನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟನ್ನು ಫೈನ್ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ಇಲ್ಲಿ ಕುಕ್ಕರ್ಗೆ ಸುಮಾರು ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಎಲ್ಲ ಚೆನ್ನಾಗಿ ಕರಗಲಿ ಸ್ನೇಹಿತರೆ. ಕುಕ್ಕರ್ ಬಿಸಿ ಆಗಿದ ತಕ್ಷಣ ತುಪ್ಪ ಎಲ್ಲ ಮೆಲ್ಟ್ ಆಗಿದೆ. ಇದಕ್ಕೆ ಸುಮಾರು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ ಮೇಲೆ ಇಂಗು ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪೆಲ್ಲ ಸ್ವಲ್ಪ ಚಟಪಟ ಅಂತ ಹೇಳಿದ ಮೇಲೆ ನಾನಿಲ್ಲಿ ಇದ್ಕಿದ ಅವರೆಕಾಳು ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ, ಸೊ ಅವೆರಡನ್ನು ಕೂಡ ಇಲ್ಲಿ ನೀಟಾಗಿ ಒಂದು ರೌಂಡ್ ವಾಶ್ ಮಾಡಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ.
ಇದನ್ನು ಈ ತುಪ್ಪದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಆ ಒಗ್ಗರಣೆಯಲ್ಲಿ ಫ್ರೈ ಆಗುತ್ತೆ ಅಲ್ವಾ, ಆ ಟೇಸ್ಟು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು ಈ ರೀತಿಯಾಗಿ ಮಾಡೋದ್ರಿಂದ. ನೀವು ಈ ಒಂದು ಸಾಂಬಾರನ್ನು ಒತ್ತು ಶಾವಿಗೆ ಅಂತ ಬರುತ್ತೆ ಅಲ್ವಾ, ಅದಕ್ಕೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂದು ಎರಡು ಮೂರು ನಿಮಿಷ ಆದಮೇಲೆ ಕಲ್ಲುಪ್ಪನ್ನು ಮಿಕ್ಸ್ ಮಾಡಿ ರುಚಿಗೆ ಬೇಕಾದಷ್ಟು ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಿಡಿಯುತ್ತೆ. ಸೊ ಉಪ್ಪು ಹಾಕಿದ ಮೇಲೆ ಒಂದು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಸ್ವಲ್ಪ ಅಲ್ಲಿ ನೀರು ಬಿಟ್ಟಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಈ ರೀತಿಯಾಗಿ ನೋಡಿ ಅಲ್ಲೆಲ್ಲ ನೀರು ಬಿಡ್ತಾ ಇದೆ ಉಪ್ಪು ಹಾಕಿದ ತಕ್ಷಣ. ಸಾಕು, ಒಂದು ಎರಡರಿಂದ ಮೂರು ನಿಮಿಷ ಇದು ಫ್ರೈ ಆಗಿದೆ. ಪೂರ್ತಿಯಾಗಿ ಏನು ಫ್ರೈ ಮಾಡೋದು ಬೇಡ, ಇದನ್ನು ಪ್ರೆಷರ್ ಕಟ್ಟಿಸ್ತೀವಿ ಅಲ್ವಾ, ಸೊ ಅದರಿಂದ ನಾವು ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿರೋವಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇಷ್ಟು ನಮಗೆ ಸಾಂಬಾರು ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಮಸಾಲೆನಲ್ಲೇ ಸ್ನೇಹಿತರೆ ಇರೋದು. ನಾವು ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೋತೀವಿ ಆ ರೀತಿಯಾಗಿ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿ ಆಚೆಯಿಂದ ಏನು ತರಬೇಕು ಅನ್ನೋದಿರಲ್ಲ, ಎಲ್ಲ ಮನೆಯಲ್ಲಿರುವಂಥ ಪದಾರ್ಥನೇ ಹಾಕಿ ರುಚಿಯಾಗಿ ಮಾಡ್ಬೋದು. ಟ್ರೆಂಡಿಂಗ್ ಸಾಂಬಾರು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನೋಡಿ, ಈ ಥರ ಒಂದು ಕುದಿ ಬರಲಿ. ಒಂದು ಕುದಿ ಬಂದ ಮೇಲೆ ನಮಗೆ ಇಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿಯೇ ಕೂಡಿಸಿ ಅದನ್ನು ಪ್ರೆಷರ್ ಕಟ್ಸಿದ ಮೇಲೆ ಕಾಳು ಬೆಂದ ಮೇಲೆ ಗಟ್ಟಿ ಆಗುತ್ತೆ ಸಾಂಬಾರಿದು. ನಾನು ಸ್ವಲ್ಪ ತೆಳುವಾಗಿಯೇ ನೀರನ್ನು ಕೂಡಿಸಿದ್ದೀನಿ. ನೋಡ್ತಾ ಇರ್ಬೋದು, ಇದು ಒಂದು ಕುದಿ ಬರಲಿ. ನೀವು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಬೇಕಾದರೂ ಹಾಕ್ಕೊಳ್ಬೋದು, ರುಬ್ಬೋದು ಬೇಕಿಲ್ಲ ಅಂತ ಹೇಳಿದ್ರೆ ಒಗ್ಗರಣೆಗೆ ಬೇಕಾದರೂ ಹಾಕ್ಕೊಳ್ಬೋದು. ಸೊ ಇವಾಗ ಕುದಿಯೋದಕ್ಕೆ ಶುರುವಾಗಿದೆ. ಒಂದು ಸಲ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ಕಡಿಮೆ ಇತ್ತು ಅಂದರೆ ನೀವು ಆ್ಯಡ್ ಮಾಡ್ಬೋದು. ನೋಡಿ, ಕುದಿಯೋದಕ್ಕೆ ಶುರುವಾಗಿದೆ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ವಿಷಲ್ ಹೊಡಿಸ್ಬಾರ್ದು ಸ್ನೇಹಿತರೆ, ಜಸ್ಟ್ ಇದನ್ನು ಪ್ರೆಷರ್ ಕಟ್ಟಿಸ್ಬೇಕು. ನೀವು ವಿಷಲ್ ಹಾಕಾದ್ರೂ ಕಟ್ಟಿಸಿ, ಇಲ್ಲಾಂದರೆ ಒಂದು ಕಪ್ಪನ್ನು ಈ ಥರ ಹಿಂಗೆ ಹಾಕಿಬಿಟ್ಟು ಸುಮಾರು ಒಂದು ಐದರಿಂದ ಎಂಟು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ನೀವು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಸಾಕು, ಸೂಪರಾಗಿರೋ ಅಂಥ ಸಾಂಬಾರು ರೆಡಿ ಆಗಿಬಿಡುತ್ತೆ. ನೀವು ವಿಷಲ್ ಹೊಡಿಸ್ಬಿಟ್ರೆ ಕಾಳುಗಳು ನಮಗೇನು ಸಿಗೋದಿಲ್ಲ, ಪೂರ್ತಿಯಾಗಿ ಬೆಂದು ಸ್ಮ್ಯಾಶ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನೋಡ್ತಾ ಇದ್ರೇ ಬಾಯಿನಲ್ಲಿ ನೀರು ಬರ್ತಾ ಇದೆ. ಸೊ ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಈ ರೀತಿಯಾಗಿ ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹೇಗೆ ಬಂದಿತ್ತು ಅಂತ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿತ್ತು, ಹದವಾಗಿ ಬೆಂದಿತ್ತು. ಈ ಕಡೆ ಸ್ವಲ್ಪ ಗಟ್ಟಿಯಾಗಿಯೂ ಇರಲಿಲ್ಲ, ತುಂಬ ಸ್ಮ್ಯಾಶ್ ಆಗಿರಲಿಲ್ಲ. ಸೊ ನೀವು ವಿಷಲ್ ಹೊಡೆಸ್ಬಿಟ್ರೆ ಏನಾಗುತ್ತೆ, ನಾನು ಹೇಳ್ದಾಗೆ ಪೂರ್ತಿಯಾಗಿ ಬೆಂದೋಗ್ಬಿಡುತ್ತೆ.
ಈಗ ಸೂಪರಾಗಿರುವಂಥ ಇತ್ಕಿದ ಅವರೆ ಅವರೆಕಾಳು ಸಾಂಬಾರು ರೆಡಿ ಆಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಆಯಾ ಸೀಸನಲ್ಲಿ ಸಿಗುವಂಥ ತರಕಾರಿ ಕಾಳುಗಳನ್ನು ಉಪಯೋಗಿಸಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು, ಈಸಿನೇ ಇದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ. ಅವರೆಕಾಳು ಸೀಸನ್ನಲ್ಲಿ ಈ ಸಾಂಬಾರು ತಿಂದಿಲ್ಲ ಅಂತ ಹೇಳಿದ್ರೆ ಆ ಸೀಸನ್ನೇ ಕಂಪ್ಲೀಟ್ ಅಂತ ಅನಿಸೋದಿಲ್ಲ. ಸೊ ನೀವೆಲ್ಲರೂ ಕೇಳೇ ಇರ್ತೀರಾ, ಇದ್ಕಿದ ಅವರೆಕಾಳು ಸಾಂಬಾರು ಪಕ್ಕಾ ನಾಟಿ ಸ್ಟೈಲಲ್ಲಿ ಅವರೆಕಾಳು ಪದಾರ್ಥ ಅಂತ ಕೂಡ ಕರೀತಾರೆ. ಸೊ ಚಿಲಕವರೆ ಸಾರು ಅಂತ ಕೂಡ ಕರೀತಾರೆ. ಈ ಒಂದು ಸಾಂಬಾರನ್ನು ಹಳ್ಳಿ ಶೈಲಿನಲ್ಲಿ ಪಕ್ಕ ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿ ಮಾಡ್ಬೋದು ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒತ್ತು ಶಾವಿಗೆ ಅಂತೂ ಸೂಪರ್ಬ್ ಕಾಂಬಿನೇಷನ್. ಅದೇ ರೀತಿಯಾಗಿ ಮುದ್ದೆ, ಅನ್ನ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಸ್ವಲ್ಪ ಮಸಾಲೆನ ಫ್ರೈ ಮಾಡ್ಕೊಬೇಕಾಗತ್ತೆ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜಿಂದು ಒಂದೂವರೆ ಅಷ್ಟು ತೊಗೊಂಡಿದ್ದೀನಿ. ಚಿಕ್ಕ ಸೈಜಿಂದಾದರೆ ಎರಡು ಈರುಳ್ಳಿ ತೊಗೊಳ್ಳಿ. ನಾನು ಮೀಡಿಯಮ್ ಸೈಜ್ ಇರೋದ್ರಿಂದ ಸ್ವಲ್ಪ ದಪ್ಪ ಇತ್ತು, ಅದಕ್ಕೆ ಒಂದೂವರೆ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಸುಮಾರು ಒಂದು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಹುಳಿ ಟೊಮ್ಯಾಟೊ ಚಿಕ್ಕ ಸೈಜಿಂದು ಎರಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹುಣಸೆಹಣ್ಣು ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. ಮತ್ತು ಇದ್ಕಿರೋ ಅಂಥ ಅವರೆಕಾಳು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಒಂದು ಮುಕ್ಕಾಲು ಭಾಗ ಫ್ರೈ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಫ್ರೈ ಮಾಡೋದೇನು ಬೇಡ, ಒಂದು ಮುಕ್ಕಾಲು ಭಾಗ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಬೇರೆ ಎಕ್ಸ್ಟ್ರಾ ಯಾವ ಮಸಾಲೆನೂ ಬೇಡ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಮಗೆ ಅಮ್ಮ ಅಜ್ಜಿ ಮಾಡೋ ಥರ ಆ ಒಂದು ರುಚಿನೇ ನಮಗೆ ಬಂದ್ಬಿಡತ್ತೆ. ನಾನು ಇದನ್ನು ಅಮ್ಮ ಹತ್ರನೇ ಹೇಳಿಸ್ಕೊಂಡು ಮಾಡ್ತಾ ಇರೋವಂಥ ರೆಸಿಪಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ನಮ್ಮನೆಯಲ್ಲಿ ಈ ಸಾಂಬಾರು ಮಾಡ್ತಾಯಿದ್ರೆ ನಮ್ಮ ಏರಿಯಾ ಕೊನೆಯಲ್ಲಿ ಅದ್ರದ್ದು ಸುವಾಸನೆ ಬರ್ತಾ ಇರುತ್ತೆ. ಹೌದು ತಾನೇ? ಇದ್ಕಿದ ಬೇಳೆ ಅವರೆಕಾಳು ಸಾರು ಅಂದ್ರೇ ಹಾಗೆ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆ ಒಂದು ಹಸಿ ವಾಸನೆ ಇರೋದಿಲ್ಲ ಅಲ್ವಾ? ಸೊ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮುಕ್ಕಾಲು ಭಾಗ ಫ್ರೈ ಆದರೆ ಸಾಕಾಗತ್ತೆ. ಪೂರ್ತಿಯಾಗಿ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ, ಒಂದು ಮುಕ್ಕಾಲು ಭಾಗ ಸಾಕು. ಆ ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು ಅಷ್ಟೇ. ಇದಕ್ಕೆ ಕಾಯಿ ಅಂತೂ ಬೇಡವೇ ಬೇಡ ಸ್ನೇಹಿತರೆ. ಕಾಯಿ ಆಗಲಿ ಕಡಲೆ ಆಗಲಿ ಯಾವುದು ಬೇಡ. ಇವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಮತ್ತು ಧನಿಯಾ ಪುಡಿ ಒಂದೂವರೆ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಾನು ಮಾಡ್ತಾ ಇರೋವಂಥ ಕ್ವಾಂಟಿಟಿ ಸುಮಾರು ನಾಲ್ಕು ಜನ ಎರಡು ಟೈಮ್ ತಿನ್ಬೋದು.
ಇದು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರು ಅಥವಾ ದಪ್ಪ ತಳ ಇರೋ ಅಂಥ ಪಾತ್ರೆ ತೊಗೊಂಡ್ರು ಆಯಿತು. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಇಂಗು, ಇದು ಹಸಿ ಕಾಳು ಆಗಿರೋದ್ರಿಂದ ಅವರೆಕಾಳು ಗ್ಯಾಸ್ಟ್ರಿಕ್ ಅಂತೀರಲ್ವ, ಸೊ ಹಿಂಗೆ ಹಾಕೋದ್ರಿಂದ ಆ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಶುಂಠಿ ಹಾಕೋದ್ರಿಂದನೂ ಅಷ್ಟೇ. ಸ್ವಲ್ಪ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಬಾಡಿದ ಮೇಲೆ ಒಗ್ಗರಣೆಯಲ್ಲಿ ಫ್ರೈ ಆದಮೇಲೆ ನಾವು ಇತ್ಕಿ ಇಟ್ಕೊಂಡಿರೋ ಅಂಥ ಅವರೆಕಾಳನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಇದರಲ್ಲಿ ಒಂದು ಟಿಪ್ ಇದೆ ಸ್ನೇಹಿತರೆ, ಅವರೆಕಾಳನ್ನು ಇತ್ತಕ್ಬಿಟ್ಟು ಡೈರೆಕ್ಟ್ ಯಾರೂ ಹಾಕೋದಿಲ್ಲ. ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು, ಒಂದು ಈರುಳ್ಳಿಯನ್ನು ಜಜ್ಜಿಬಿಟ್ಟು ಕಲ್ಲಿನಲ್ಲಿ ಹಾಕೋತಾರೆ. ಹಾಕ್ಬಿಟ್ಟು ಚೆನ್ನಾಗಿ ಆ ರಾಗಿ ಹಿಟ್ಟಲ್ಲಿ ಎಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಹಿಂಗೆ ಡ್ರೈ ಆಗಿ ಮಿಕ್ಸ್ ಮಾಡಿ ಆಮೇಲೆ ತೊಳೆದ್ಬಿಟ್ಟು ತಗೋತಾರೆ. ಈ ರೀತಿ ಮಾಡೋದ್ರಿಂದ ಅವರೆಕಾಳಲ್ಲಿ, ಇತ್ಕಿದ ಅವರೆಕಾಳಲ್ಲಿ ಸ್ವಲ್ಪ ಸ್ಮೆಲ್ ಇರುತ್ತೆ, ನೀವು ನೋಡಿರ್ತೀರ, ಅದೇನೂ ಇರೋದಿಲ್ಲ. ತುಂಬ ಚೆನ್ನಾಗಿ ಅವರೆಕಾಳು ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ಹಿಂಗೆ ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ ಆದಮೇಲೆ ಸ್ವಲ್ಪ ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಬೇಗ ಆಗಿಬಿಡುತ್ತೆ, ಲಿಡ್ ಕ್ಲೋಸ್ ಮಾಡೋದೇ ಬೇಡ, ಓಪನ್ ಆಗಿಯೇ ಮಾಡ್ಬೋದು ಈ ಸಾಂಬಾರನ್ನು. ನೋಡಿ, ಉಪ್ಪು ಹಾಕಿರೋದ್ರಿಂದ ಅದರಲ್ಲಿ ನೀರಿನಂಶ ಬಿಟ್ಟಿದೆ. ಇವಾಗ ಈ ಟೈಮ್ನಲ್ಲಿ ಒಂದು ಅರ್ಧ ಭಾಗ ಅದು ಫ್ರೈ ಆಗಿರುತ್ತಲ್ವ ಕಾಳು, ಈ ಟೈಮ್ನಲ್ಲಿ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಖಾರದ ಪುಡಿ ಹಾಕಿಲ್ಲ, ಯಾವುದೇ ರೀತಿಯಾಗಿರುವಂಥ ಸ್ಪೈಸಸನ್ನು ಹಾಕಿಲ್ಲ, ಪಕ್ಕಾ ನಾಟಿ ಸ್ಟೈಲ್ ಅಂತ ಹೇಳಿದ್ನಲ್ಲ ಸ್ನೇಹಿತರೆ. ಸೊ ಆ ಒಂದು ಪರಿಮಳನೇ ಇತ್ತು ಮನೆ ತುಂಬ ಅವತ್ತು ಮಾಡಿದಾಗ, ತುಂಬ ಚೆನ್ನಾಗಿತ್ತು ಇದ್ಕಿದ ಅವರೆಕಾಳು ಸಾಂಬಾರು. ಈ ಥರ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ನೀವೇ ಕಳೆದೋಗ್ಬಿಡ್ತೀರ ಆ ಟೇಸ್ಟಿಗೆ. ನೋಡಿ, ಈಗ ಕುದಿಯೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ನೀವು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಳ್ಬೋದು, ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಬೋದು. ಸ್ವಲ್ಪ ಇದ್ಕಿದ ಬೇಳೆ ಅವರೆಕಾಳು ಸಾಂಬಾರು ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಇದ್ದೇ ಇರುತ್ತೆ. ಸೊ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗತ್ತೆ. ಇಲ್ಲ ಒಂದು ರೌಂಡು ಮಿಕ್ಸ್ ಮಾಡಿ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಇತ್ತು ಅಂದರೆ ಈ ಟೈಮ್ನಲ್ಲಿ ನೀವು ಸೇರಿಸ್ಬೋದು. ಇದನ್ನು ಕುದಿ ಬರೋದಕ್ಕೆ ಬಿಟ್ಬಿಡೋಣ ಸ್ನೇಹಿತರೆ. ಈಗ ಮುಕ್ಕಾಲು ಭಾಗ ಅಥವಾ ಅರ್ಧ ಭಾಗ ಅವರೆಕಾಳು ಒಗ್ಗರಣೆನಲ್ಲಿ ಬೆಂದಿತ್ತು ಅಂತ ಹೇಳಿದ್ರೆ ಈ ಮಸಾಲೆನಲ್ಲಿ ಅದು ಪೂರ್ತಿಯಾಗಿ ಬೇಯಬೇಕು. ಸ್ವಲ್ಪ ಅರ್ಧ ಭಾಗ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಜಸ್ಟ್ ಒಂದು ಐದು ನಿಮಿಷ ಕುದ್ರೆ ಸಾಕು. ಮಸಾಲೆನಲ್ಲಿರೋ ಅಂಥ ಇನ್ನೂ ಏನಾದರೂ ಹಸಿ ಸ್ಮೆಲ್ ಇತ್ತು ಅಂದರೆ ಅದು ಕೂಡ ಹೋಗುತ್ತೆ. ಅದೇ ರೀತಿಯಾಗಿ ಕಾಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡ್ತಾ ಇರ್ಬೋದು, ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಟಿದೆ. ಸೊ ಈ ರೀತಿ ಬಂತು ಅಂತ ಹೇಳಿದ್ರೆ ಸಾಂಬಾರು ಚೆನ್ನಾಗಿ ರೆಡಿಯಾಗಿದೆ ಮತ್ತು ಅದರಲ್ಲಿ ಯಾವುದು ಹಸಿ ಸ್ಮೆಲ್ ಇರೋದಿಲ್ಲ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಕಾಳು ಪೂರ್ತಿಯಾಗಿ ಬೆಂದಿರೋದು ಅಂದರೆ, ನೋಡಿ ಈ ರೀತಿ ಒಂದು ಕಾಳು ತೊಗೊಂಡು ಈ ಥರ ಜಸ್ಟ್ ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಅದು ಸ್ಮ್ಯಾಶ್ ಆಗಬೇಕು. ಈ ಟೈಮ್ನಲ್ಲಿ ಕಾಳು ಚೆನ್ನಾಗಿ ಬೆಂದಿದೆ ಅಂತ. ಸೊ ಸೂಪರಾಗಿರೋ ಅಂಥ ನಾಟಿ ಸ್ಟೈಲ್ ಇದ್ಕಿದ ಅವರೆಕಾಳು ಸಾಂಬಾರು ಅಥವಾ ಅವರೆಕಾಳು ಪದಾರ್ಥ ರೆಡಿ ಆಗಿದೆ ಸ್ನೇಹಿತರೆ. ನೀವು ಕೂಡ ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿ. ಯಾರೆಲ್ಲ ಈ ರೀತಿಯಾಗಿ ಮಾಡ್ತಾಯಿದ್ರಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು. ಮಿಸ್ ಮಾಡದೆ ಈ ಸೀಸನಲ್ಲಿ ಈ ಒಂದು ಸಾಂಬಾರನ್ನು ಟ್ರೈ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಿಗಾಗ್ಬೋದು ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ಗೆ ತುಂಬ ಅಂದರೆ ತುಂಬ ಮುಖ್ಯ. ನಾನಿದು ಅನ್ನ ಮುದ್ದೆಗೆ ಕಾಂಬಿನೇಷನ್ ಆಗಿ ಇದ್ಕಿದ ಅವರೆಕಾಳು ಸಾಂಬಾರನ್ನು ಮಾಡಿದೆ. ತುಂಬ ಚೆನ್ನಾಗಿತ್ತು. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.